ನಮಸ್ಕಾರ. ಇವತ್ತಿನ ದಿವಸ ನಮ್ಮ ಉತ್ತರ ಕರ್ನಾಟಕದಾಗ ಹೆಂಗೆ ಮಾಡಿ ಮೊಳಕೆ ಒಡೆದ ಮಡ್ಕೆ ಕಾಳು ಸಾಂಬಾರು ಹೆಂಗೆ ಮಾಡ್ತಾರೆ ಅಂತ ತೋರಿಸ್ತಾನೆ. ನಮ್ಮ ಮನೆಯೊಳಗೆ ಮಾಡುವಂತಹ ಮೊಳಕೆ ಒಡೆದ ಮಡಿಕೆ ಕಾಳಿನ ಸಾಂಬಾರು. ಒಂದು ಎರಡು ಈರುಳ್ಳಿನ ಹೆಚ್ಕೊಂಡು ಈ ಥರ ಎಣ್ಣೆ ಹಾಕಿ ಹುರಿಬೇಕು. ಬಿಸಿ ಬಿಸಿ ಜೋಳದ ರೊಟ್ಟಿಗೂ ಸೈ, ಚಪಾತಿಗೂ ಸೈ, ಅನ್ನಕ್ಕೂ ಸೈ ನೋಡ್ರಿ. ಇದೊಂದು ಕಾಳಿನ ಸಾಂಬಾರು ಇದ್ದು ಬಿಟ್ರೆ ಅವತ್ತಿನ ಅಡುಗಿನ ಎಂಡ್. ಒಂದು ಹಸಿಮೆಣ್ಸಿನ್ಕಾಯಿ ಹಾಕನು, ಕರಿಬೇವು ಹಾಕನು, ಚಂದ ಫ್ರೈ ಮಾಡೋನು. ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಕಲರ್ ಚೇಂಜ್ ಆಗಬೇಕು. ಬೆಳ್ಳುಳ್ಳಿ ಹಾಕನು ಒಂದು ಗಡ್ಡಿ, ಅರ್ಧ ಇಂಚು ಶುಂಠಿ ಹಾಕನು. ನೋಡ್ರಿ, ಯಾವುದೇ ಕಾಳಿರಲಿ ಮೊಳಕೆ ಒಡೆಸಿದಂಥ ಕಾಳಿನ ಸಾಂಬಾರು ಸೂಪರಾಗಿರ್ತತಿ. ಎರಡು ಟೊಮೆಟೊ ಹಾಕೀನಿ. ಕಡಿಮೆ ಮಸಾಲೆ ಹಾಕಿ ಹೆಚ್ಚಿನ ರುಚಿ ಉಳ್ಳಂಥ ಆರೋಗ್ಯಕರವಾದಂಥ ಮೊಳಕೆ ಕಾಳಿನ ಸಾಂಬಾರಿದು. ಇದನ್ನು ಹಸಿ ಸ್ಮೆಲ್ ಹೋಗಬೇಕು, ಚೆಂದಾಗಿದನ್ನ ಫ್ರೈ ಮಾಡ್ಕೊಳೋಣ. ಅರ್ಧ ಸ್ಪೂನ್ ಜೀರಿಗೆ ಹಾಕೋನು. ಕೊತ್ತಂಬರಿ ಕಾಳು ಹಾಕೋನು ಒಂದು ಸ್ಪೂನು. ಚಲೋ ಹೊತ್ನಂಗೆ ಫ್ರೈ ಮಾಡ್ಕೊಳೋಣ. ಒಂದು ಹಿಡಿ ಕೊಬ್ಬರಿ ಹಾಕೋಣ, ಅದನ್ನು ಇದ್ರ ಜೊತೆಗೆ ಸ್ವಲ್ಪ ಬಿಸಿ ಮಾಡ್ಕೊಳೋಣ. ಇದೆಲ್ಲನೂ ಹುರಿದು ಸ್ವಲ್ಪ ಆರಿದ ನಂತರ ನೈಸ್ ಪೇಸ್ಟ್ ಮಾಡಿ ಗ್ರೈಂಡ್ ಮಾಡ್ಕೋಬೇಕು. ಇದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಬಿಡೋಣ, ಸ್ವಲ್ಪ ಆರಲಿ. ಇವಾಗ ಮಡ್ಕೆ ಕಾಳು ರಾತ್ ನೆನೆ ಇಟ್ಟಂಥ ಮೊಳಕೆ ಕಾಳು ಮೊಳಕೆ ಒಡೆಸಿವಲ್ಲ, ಮೊಳಕೆ ಬಂದಂಥ ಕಾಳುಗಳನ್ನು ಒಂದೇ ಒಂದು ಸೀಟಿ ಹೊಡ್ಸೋಣ. ಇಲ್ಲಿ ಕುಕ್ಕರ್ನಾಗ ಹಾಕಿ ಒಂದೇ ವಿಷಲ್ ಹೊಡೆಸಿ ಇವನ್ ಸಾಂಬಾರಿಗೆ ಹಾಕೋಣ. ಮಸಾಲೆ ಒಳಗೆ ಹಾಕಿಬಿಟ್ರೆ ಡೈರೆಕ್ಟ್ ಚಂದ ಕುದಿಯಂಗಿಲ್ಲವು, ಅದಕ್ಕೋಸ್ಕರ ಈ ಥರ ಒಂದೇ ಒಂದು ವಿಷಲ್ ಹೊಡಿಸ್ಕೊಳೋಣ. ಇವಾಗ ಈ ಹುರಿದಂಥ ಪದಾರ್ಥಗಳು ತಣ್ಣಗಾಗೈತಿ, ಗ್ರೈಂಡ್ ಮಾಡ್ಕೊಳೋಣ.
ನಾವಿವತ್ತು ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡಕತ್ತೇವೆ ಇದ್ರ ಜೊತೆಗೆ, ಹೀಗಾಗಿ ಕಾಳಿನ ಸಾಂಬಾರು ಮಾಡಕತ್ತೇವಿ. ಇವತ್ತು ಇಡೀ ದಿನ ಯಾವ ಪಲ್ಯ ಸಾಂಬಾರು ಮಾಡಂಗಿಲ್ಲ, ಇದು ಒಂದೇ ಸಾಂಬಾರು ಜೊತೆಗೆ ರೊಟ್ಟಿ ಆಯ್ತು, ಚಪಾತಿ ಆಯ್ತು, ಅನ್ನ ಆಯ್ತು, ಎಲ್ಲನೂ ನಾವು ಊಟ ಮಾಡ್ತೀವಿ. ಅಷ್ಟೊಂದು ಟೇಸ್ಟಿಯಾಗಿ ಬರ್ತೈತಿ. ಮತ್ತು ಮೊಳಕೆ ಒಡೆಸಿದ ಕಾಳಂತೂ ಪೌಷ್ಟಿಕಾಂಶ ಹೊಂದಿದಂಥ ಒಂದು ಆರೋಗ್ಯಕರವಾದಂಥ ಕಾಳು. ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕನು. ಎಣ್ಣೆ ಬಿಸಿ ಆದ ನಂತರ ಸಾಸಿವೆ ಹಾಕನು. ಸಾಸಿವೆ ಚಟಗುಡ್ಲಿ ನೋಡ್ರಿ, ಚಟಪಟ ಅನ್ನಕತ್ತಾವ. ಒಂದು ಕಡ್ಡಿ ಕರಿಬೇವು ಹಾಕನು. ಈ ಒಗ್ಗರಣೆಯೊಳಗೆ ಏನು ಮಹತ್ವ ಇದ್ದಿತ್ತು ನೋಡ್ರಿ. ಸಾಂಬಾರಿಗೆ ಎಂಥ ಮಸಾಲೆ ಹಾಕಿ ಸಾಂಬಾರ ಮಾಡಿರಿ, ಏನಾದರೂ ಹಾಕಿ ಮಾಡಿರಿ, ಫೈನಲ್ ಆಗಿ ಒಗ್ಗರಣೆ ಬೀಳಲಿಲ್ಲ ಅಂದ್ರೆ ಅದು ರುಚಿನೇ ಬರೋದಿಲ್ಲ. ಈ ರುಚಿ ಇರೋದೇ ಒಗ್ಗರಣೆ ಒಳಗಡೆಗಿರ್ತೈತಿ. ಒಂದು ಖಡಕ್ ಒಗ್ಗರಣೆ ಬಿತ್ತಂದ್ರೆ ಯಾವುದೇ ಆಗಲಿ, ದಾಲ್ ಆಗಲಿ, ಸಾಂಬಾರಾಗಲಿ ಸೂಪರ್ ಟೇಸ್ಟಿಯಾಗಿ ಬರ್ತೈತಿ. ಈಗ ರುಬ್ಬಿದಂಥ ಮಸಾಲ ಇದ್ರಾಗ ಹಾಕಿಬಿಡೋನು. ಎಲ್ಲನೂ ಹುರಿದು ರುಬ್ಬಿದ್ದಕ್ಕೆ ಎರಡೇ ಎರಡು ನಿಮಿಷ ಸಣ್ಣ ಉರಿಯೊಳಗೆ ಕುದಿಸ್ಕೊಳೋನು. ಹಸಿದೇ ರುಬ್ಬಿದ್ರೆ ಐದು ನಿಮಿಷ ಚಲೋನಾಗ ಪಳ ಪಳ ಕುದಿಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೇನಿ. ಖಾರ, ಖಾರ ಪುಡಿ, ಉಪ್ಪು ಖಾರ ನಿಮ್ಮ ರುಚಿಗೆ ಅನುಗುಣವಾಗಿ ಕಾಲು ಸ್ಪೂನ್ ಅರಿಶಿನ, ಇಲ್ಲಿ ಮನೆಯೊಳಗೆ ಮಾಡಿದಂಥ ಸಾಂಬಾರು ಪೌಡ್ರ್ ಹಾಕ್ತೀನಿ ಕಾಲು ಸ್ಪೂನು. ಭಾಳ ಹಾಕಂಗಿಲ್ಲ, ಮಸಾಲೆ ಯಾವಾಗಲೂ ಜಾಸ್ತಿ ಯೂಸ್ ಮಾಡಲ್ಲ, ಒಳ್ಳೆಯದಲ್ಲ. ಸ್ವಲ್ಪ ಸ್ವಲ್ಪ ಹಾಕ್ತೀನಿ. ಆನಂತರ ಸ್ವಲ್ಪ ಗರಂ ಮಸಾಲ, ಮನೆಯೊಳಗೆ ಮಾಡಿದಂಥ ಸಾಂಬಾರು ಪೌಡ್ರು ಇಷ್ಟು ಹಾಕಿದ್ರೆ ಮುಗೀತು ನೋಡ್ರಿ. ಇದಕ್ಕೆ ಎಂಥದ್ದು ಇಲ್ಲ, ಎಷ್ಟು ಬೇಕು ಅಷ್ಟು ರುಚಿ ಆಗ್ತದೆ ಇದು. ಇದು ಸ್ವಲ್ಪ ಸಣ್ಣ ಉರಿಯೊಳಗೆ ಕುದೀಲಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರಿ, ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರಾದರೂ ಎಂಟ್ರಿ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಈಗ ನೋಡಿರಿ ಪಳಪಳ ಅಂತ ಕುದಿಯಾಕತ್ತು. ಈ ಸಮಯದಾಗ ಈ ಕುದಿಸ್ಕೊಂಡಂಥ ಮಡಿಕೆ ಕಾಳು, ಮೊಳಕೆ ಒಡಿಸಿದ ಮಡಿಕೆ ಕಾಳು, ಅದರ ಸಮೇತ ಕುದಿಸಿದಂಥ ನೀರು ವೇಸ್ಟ್ ಮಾಡಬಾರ್ದು, ಅದನ್ನು ಕೂಡ ಹಾಕೋತೇನೆ ನಾನು. ಅದರಲ್ಲೇ ಇರೋದು ಪೌಷ್ಟಿಕಾಂಶ ಎಲ್ಲ ಹೋಗಿಬಿಡ್ತೈತಿ ಕುದ್ದಿದ್ದು ಬಸ್ತ್ರ. ನೀರು ಸಮೇತ, ಕಟ್ಟಿನ ಸಮೇತ ನಾನು ಕಾಳು ಹಾಕಿ ಇನ್ನೊಂದು ಐದು ನಿಮಿಷ ಚಂದ ಕುದಿಸಿಬಿಡ್ತೇನೆ ಇದನ್ನು.
ಆನಂತರ ಒಂದು ಬೌಲಿಗೆ ಸರ್ವ್ ಮಾಡಿ ತೋರಿಸ್ತಾನೆ. ಈ ಥರ ಪಳಪಳ ಅಂತ ಐದು ನಿಮಿಷ ಕುದಿಬೇಕದು. ಕುದ್ದಷ್ಟು ರುಚಿ ಬರ್ತೈತಿ ಸಾಂಬಾರು ಯಾವಾಗಲೂ. ಒಂದು ಹಿಡಿ ಕೊತ್ತಂಬರಿ ಹಾಕೋಣ ಫೈನಲಾಗಿ. ನೋಡಿರಿ ಏನು ಟೇಸ್ಟಿಯಾಗಿ ಸೂಪರಾಗಿ ಬಂದೈತಿ. ನೀವು ಒಂದು ಸಲ ಈ ವಿಧಾನದಾಗ ಟ್ರೈ ಮಾಡಿರಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾನೆ, ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ. ನೋಡಿರಿ ಮಡಿಕೆ ಕಾಳು ಸಾಂಬಾರು ಏನು ಸೂಪರಾಗೈತಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾನೆ, ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತಾನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.